ಎಲ್ಲರೂ ಶಾಂತರೇ ಆದ್ರೆ ವಿಶ್ರಾಮ ಮಾಡೋಣ ಸರ್ ನಮಸ್ಕಾರ ಎಲ್ಲರಿಗೂ ಪರವಾಗಿಲ್ಲ ಸರ್ ಶಾಂತರೇ ಯಾರು ಕೂಡ ಜೋರು ಸುಳ್ಳು ಮಾತನಾಡಕಿಲ್ಲ ಎಲ್ಲ ಹತ್ತು ಸಾವಿರ ಜನ ಎಲ್ಲ ಕೇಳುತಿದ್ರು ಅಕಡೆಸ್ತಾ ಲಕ್ಷ್ಮಣನೆ ಅಲ್ಲಿ ಕಂತರೂನಾ ಶಾಂತರೇ ಇನ್ನು ಕಂಟ್ರೋಲ್ ಮಾಡ್ತೀರೋ ಶಾಂತರೇ ಎಲ್ಲರೂ ಕೇಳುರಿಂದ ಪಕ್ಷದ ರೈತ ಸಂಘ ಹಸಿರು ಕಪ್ಪು ಬೆಳೆಗಾರರ ನೇತೃತ್ವದಲ್ಲಿ ತಮ್ಮ ನ್ಯಾಯತವಾಗಿರುವಂತಹ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತೇಳಿ ತಮ್ಮ ಹೋರಾಟ ಯಶಸ್ವಿಯಾಗಿ ಏಳನೇ ದಿನಕ್ಕೆ ಕಾಲಿಟ್ಟಿರುವಂಥದ್ದು

ಪ್ರಕಾಶಣ್ಣ ಅವರೇ ರೈತರ ಸಮಸ್ಯೆಗೆ ಸ್ಪಂದನೆ ಮಾಡಬೇಕು ಅಂತೇಳಿ ಇವತ್ತು ತಮ್ಮ ಹೋರಾಟಕ್ಕೆ ಬೆಂಬಲವನ್ನು ನೀಡಲು ಆಗಮಿಸಿರುವಂತಹ ಹಿರಿಯರಾಗಿರ್ತಕ್ಕಂಥ ಹಿಂದೂ ಹುಲಿ ಪ್ರಭಾವ ಮುತಾಲಿಕರವರೇ ರಾಜ್ಯಸಭಾ ಸಂಸದರು ರೈತ ಪರ ಚಿಂತಕರು ಹಿರಿಯರಾಗಿರ್ತಕ್ಕಂಥ ಹಿರನ್ನ ಗಡಂಡಿರೇ जी शासक राज्य बीजेपी प्रधान कार्य कुर्चि राजीव मजी सचिव शशिक नायक रोरे पक्ष तमेशौडे शिकी जिलजेपी अध्यक्षरह सुभाष पाटीलोरे ಬಾಗಲ್ಪ ಜಿಲ್ಲೆಯ ಅಧ್ಯಕ್ಷ ಇರ್ತಕ್ಕಂಥ ಶಾಂತನೂಢ ಪಾಟೀಲ್ ಅವರೇ ಬಸವರಾಜ್ ಎಂಕಂಚವರೇ ವೇದಿಕೆ ಹೋರಾಟಕ್ಕೆ ಬೆಂಬಲ ನೀಡ್ತಾ ಎಲ್ಲ ಎಲ್ಲಪ್ಪಜ ಸ್ವಾಮೀಜಿಗಳಿಗೆ ಸಂದರ್ಭದಲ್ಲಿ ಮತ್ತೊಮ್ಮೆ ನಮಸ್ಕಾರವನ್ನು ಮಾಡ್ತಾ ವಿದ್ಯಾರ್ಥಿ ನಾಯಕರಾಗಿರ್ತಕ್ಕಂಥ ಶಾಂತಕುಮಾರ್ ಅವರು ಕೂಡ ಕಂಡಿದ್ದಾರೆ ಇನ್ನೊಂದು ವೇದಿಕೆ ಆಸೆನ ನಮ್ಮ ಸುರೇಶ್ ಭರತನ ಕೂಡ ಇದ್ದಾರೆ ಇರ್ತಕ್ಕಂಥ ಎಲ್ಲ ಹೋರಾಟಗಾರರು ರೈತ ಮುಖಂಡರು ಕಬ್ಬು ಬೆಳೆಗಾರರ ದೊಡ್ಡ ಸಂಖ್ಯೆ ತಾವೆರೂ ಕೂಡ ಬಂದಿದ್ದೇನೆ ಪತ್ರಿಕಾಗು ಮಾತಿನಿಂದ ಸ್ನೇಹಿತ ಕೂಡ ತಾಯಿರೂ ಕೂಡಲಿದ್ದೇನೆ ಆತ್ಮೀಯ ಬಂದವರೆ ನಮ್ಮ ಕೇಸದ ಇವತ್ತು ಐವತ್ತು ವರ್ಷದ ನನ್ನ ಜನ್ಮದಿನವನ್ನ ಆಚರಣೆ ಮಾಡಿಕೊಳ್ತಾ ಇದ್ದೇನೆ ನನ್ನ ಸುದೈವ ನನ್ನ ಹುಟ್ಟುಹಬ್ಬವನ್ನ ಈ ನಾಡಿಗೆ ಅನ್ನವನ್ನು ಕೊಡ್ತಕ್ಕಂಥ ಅನ್ನದಾತ ರೈತರ ಜೊತೆ ನನ್ನ ಐವತ್ತನೇ ವರ್ಷದ ಜನ್ಮದಿನವನ್ನ ಆಚರಣೆ ಮಾಡ್ತಾ ಇದ್ದಾರೆ ನನ್ನ ಜೀವನದಲ್ಲಿ ಯಾವತ್ತೂ ಕೂಡ ಅಂತ ಒಂದು ಸುಸಂದರ್ಭ ಅಂತ ನಾನಂತೂ ಭಾವಿಸಿದ್ದೇನೆ ಸನ್ಮಾನ್ಯ ಪಿ ಎಸ್ ಯಡಿಯೂರಪ್ಪನವರು ಸನ್ಮಾನ್ಯ ಪಿ ಎಸ್ ಯಡಿಯೂರಪ್ಪನ ಯಾರೂ ಕೂಡ ಒಂದು ಮಾತನ್ನ ಹೇಳ್ತಾ ಇರ್ತಾರೆ ನಮ್ಮ ರೈತರು ನಮ್ಮ ರೈತರಿಗೆ ಪ್ರವಾಸನ ಇರ್ಬೋದು ನಮ್ಮ ರೈತರಿಗೆ ಪ್ರತನ ಇರ್ಬೋದು ಆದರೂ ಹೃದಯ ಶ್ರೀಮಂತಿಕೆ ಇರುವಂತವ್ರು ಯಾರು ಇದ್ರೆ ನಮ್ಮ ರೈತ ಅನ್ನೋ ಮಾತನ್ನ ಸನ್ಮಾನ್ಯ ಪಿ ಎಸ್ ಯಡಿಯೂರಪ್ಪನವರು ಯಾರು ಕೂಡ ಹೇಳ್ತಾ ಇರ್ತಾರೆ ನಾನಿವತ್ತು ಈ ವ್ಯಕ್ತಿಗೆ ಎಲ್ಲರೂ ಕೂಡ ತಿಳಿಸಿದ್ದೇನೆ ರಾಜಕಾರಣಿಯಾಗಿ ನಾನು ಈ ಒಂದು ಹೋರಾಟಕ್ಕೆ ಕಾಲಿಟ್ಟಿಲ್ಲ ರಾಜಕಾರಣಿಯಾಗಿ ಶಾಸಕನಾಗಿ ಇವತ್ತು ಹೋರಾಟಕ್ಕೆ ಬಂದಿಲ್ಲ ಬದಲಾಗಿ ಈ ನಾಡು ಕಂಡಂತ ಒಬ್ಬ ಧೀಮಂತ ಹೋರಾಟಗಾರ ಈ ನಾಡು ಕಂಡಂತ ಒಬ್ಬ ಚಳಗಾರ ಈ ನಾಡು ಕಂಡಂತ ಒಬ್ಬ ಅಪ್ರತಿಮ ರೈತ ನಾಯಕ ಪಿ ಎಸ್ ಯಡಿಯೂರಪ್ಪ ಅವರ ಮಗನಾಗಿ ನಾನಿವತ್ತು ಕಪ್ಪು ಬೆಳಗಾಗಿರುವ ಹೋರಾಟಕ್ಕೆ ನಾನು ಬಂದಿದ್ದೇನೆ ಕಪ್ಪು ಬೆಳಗಾವಿ ನಾನು ಕಳೆದ ಕೆಲ ದಿನಗಳಿಂದ ಈ ಹೋರಾಟವನ್ನು ಗಮನಿಸ್ತಾ ಇದ್ದೆ ಎರಡು ದಿನ ಆಯಿತು ಮೂರು ದಿನ ಆಯಿತು ಇಲ್ಲ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಉಸ್ತುವಾರಿ ಸಚಿವರು ಇನ್ನೇನು ಬಂದ್ಬಿಡ್ತಾರೆ ನಿಮ್ಮ ಹೋರಾಟವನ್ನ ನಿಮ್ಮ ಮನವಿಯನ್ನ ಕೇಳಿದು ಹೋರಾಟಕ್ಕೆ ಬಂದ್ ಮಾಡುವಂತ ಕೆಲಸ ಮಾಡ್ತಾರೆ ಸಹಕಾರ ನೀಡ್ತಾರೆ ಅಂತ ಅಂದ್ಕೊಂಡಿದ್ದೆ ಇಲ್ಲ ಐವತ್ತು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಸಕ್ಕರೆ ಸಚಿವರು ರೈತರ ಹೋರಾಟ ಕಪ್ಪು ಬೆಳಗಾವಿರುವ ಹೋರಾಟವನ್ನ ನೋಡಿ ತತ್ತಕ್ಷಣ ಬಂದು ನಿಮ್ಮ ಸವಾಲನ್ನು ಸ್ವೀಕಾರ ಮಾಡಿ ನಿಮ್ಮ ಸಮಸ್ಯೆಗೆ ಸ್ಪಂದನೆ ಮಾಡ್ತಾರೆ ಅಂತ ನಾನು ಕೂಡ ಕಾತರಿನ ನೋಡ್ತಾ ಇದ್ದೆ ಎರಡು ದಿನ ಆಯಿತು ಮೂರು ದಿನ ಆಯಿತು ನಾಲ್ಕು ದಿನ ಆಯಿತು ಐದು ದಿನ ಆಯಿತು ಆರನೇ ದಿನಕ್ಕೂ ಕೂಡ ಕಾಲಿಟ್ಟಂತ ಹೋರಾಟ ಕಪ್ಪು ಬೆಳೆಗಾರರ ಪ್ರತಿಭಟನೆ ಆದರೆ ದಿನಕ್ಕೂ ಕೂಡ ಕಾಲಿಟ್ಟಾಗ ಯಾರು ಕೂಡ ಇಲ್ಲಿ ಕಿವಿ ಕೊಡ್ತಿಲ್ಲ ರಾಜ್ಯ ಸರ್ಕಾರದ ಕಡೆ ಗಮನ ಹರಿಸ್ತಾ ಇಲ್ಲ ಅಂತ ಹೇಳಿದಾಗ ನನ್ನ ಹೃದಯ ಕೂಡ ಒಂದು ಕ್ಷಣ ಚುಡುವಂತು ಏನಪ್ಪ ನಾಡಿಗೆ ಅನ್ನವನ್ನು ಕೊಡ್ತಕ್ಕಂಥ ರೈತ ಕಪ್ಪು ಬೆಳೆದಾರೆ ಅಥವಾ ಬೀದಿಗೆ ಬಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ ರೈತರು ಮತ್ತು ಹೋರಾಟವನ್ನು ಮಾಡ್ತಾ ಇದ್ದಾರೆ ಕಿಸುಬು ಬಿಸಿಲನ್ನು ಕೂಡ ಲೆಕ್ಕಿಸದ್ದು ಹೋರಾಟ ಮಾಡ್ತಾ ಇದೆ ಅಂತ ಹೇಳಿದ್ರೆ ಈ ರಾಜ್ಯ ಸರ್ಕಾರಕ್ಕೆ ರೈತರನ್ನ ಕೂಗು ಕೇಳಿಸಿಲ್ಲ ಅಂತ ಹೇಳಿದ್ರೆ ನನಗನ್ನಿಸ್ತು ಎಲ್ಲ ಒಂದು ಕಡೆ ಅಧಿಕಾರದ ಮದ ಈ ಸರ್ಕಾರಕ್ಕೆ ಏನಿದೆ ರಾಜ್ಯ ಸರ್ಕಾರಕ್ಕೆ ಏರಿದೆ ಅಧಿಕಾರ ಕಲ್ಪದಿಂದ ಈ ರೀತಿ ಸಚಿವರು ಮತ್ತು ಶಾಸಕರು ಈ ರೀತಿ ನಡ್ಕೊಳ್ತಾ ಇದ್ದಾರೆ ಇವತ್ತು ರೈತರ ಹೋರಾಟಕ್ಕೆ ತಿಮ್ಮತ್ತು ಕೊಡ್ತಾ ಇಲ್ಲ ಅಂತ ನನಗೂ ಕೂಡ ಅನ್ನಿಸ್ತು ಹಾಗಾಗಿ ಒಂದು ಕ್ಷಣವೂ ಕೂಡ ತಡ ಮಾಡಿದ್ದೇನೆ ನಾನು ನಮ್ಮ ಪಕ್ಷದ ಎಲ್ಲ ಮುಖಂಡರ ಜೊತೆ ಚರ್ಚೆ ಮಾಡಿ ಇವತ್ತು ನಮ್ಮ ಕೆಲಸ ಎಲ್ಲವನ್ನೂ ಕೂಡ ಬದಿಗಿಟ್ಟು ಇವತ್ತು ಕಬ್ಬು ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಬೆಂಬಲ ಕೊಡೋದಕ್ಕಿಂತ ಮತ್ತೊಂದು ದೊಡ್ಡ ಕೆಲಸ ಯಾವುದೂ ಇಲ್ಲ ನಾನು ಕೂಡ ನಾನು ಕೂಡ ದುರ್ಜಾಪುರಕ್ಕಿಂತ ಬರಬೇಕು ಬೆಳಗಾವಿ ಜಿಲ್ಲೆಗೆ ಬಂದು ಬೆಳಗಾವಿ ಬಾಗಲಿಕೋಟೆ ಬಿಜಾಪುರ ರೈತರು ಕಪ್ಪು ಬೆಳೆಗಾರರು ಏನು ಹೋರಾಟವನ್ನು ಮಾಡ್ತಾ ಇದ್ದಾರೆ ಈ ಹೋರಾಟಕ್ಕೆ ಸಂಪೂರ್ಣವಾಗಿ ಬೆಂಬಲವನ್ನ ಕೊಡಬೇಕು ಸಂಪೂರ್ಣವಾಗಿ ಕಪ್ಪು ಬೆಳೆಗಾರರ ಹೋರಾಟಕ್ಕೆ ಬೆಂಬಲವನ್ನ ಕೊಡಬೇಕು ಅದರ ಜೊತೆ ಜೊತೆಗೆ ಅದರ ಜೊತೆ ಜೊತೆಗೆ ಈ ರಾಜ್ಯ ಸರ್ಕಾರದ ಕಿವಿಯನ್ನ ಹಿಂಡುವಂತ ಕೆಲಸ ಮಾಡಬೇಕು ರಾಜ್ಯ ಸರ್ಕಾರವನ್ನು ಉಚ್ಚರಿಸುವಂತ ಕೆಲಸ ಮಾಡಬೇಕು ಅಂತೇಳಿ ನಾನು ಕೂಡ ನೆನೆ ದಿನ ಆಲೋಚನೆ ಮಾಡಿ ನನ್ನ ಬೆಳಗ್ಗೆ ಹೊರಟು ಬರ್ತಿದ್ದೇನೆ ನನಗೆ ತಂದ್ರೆ ತುಂಬಾ ಸಂತೋಷವಾಗಿದೆ ನಮ್ಮ ಪತ್ರಿಕಾ ಪತ್ರಿಕೆಗೂ ಮಾತನ್ನು ಸ್ನೇಹಿತಿಲ್ಲ ಇದ್ದಾರೆ ಆ ಪುಣ್ಯ ಸ್ಥಳ ಮಾಡಿರ್ತಕ್ಕಂಥ ಕೆಲಸದಿಂದ ನೆನ್ನೆ ಇಡೀ ದಿನ ಎಲ್ಲ ಸುದ್ದಿವಾಹಿನಿಗಳಲ್ಲಿ ನಿಮ್ಮ ರೈತರ ಹೋರಾಟ ಕಪ್ಪು ಬೆಳೆಗಾರರ ಹೋರಾಟವನ್ನು ಸುದ್ದಿ ಸುದ್ದಿ ಮಾಧ್ಯಮಗಳಲ್ಲಿ ಇಡೀ ದಿನ ಪ್ರಚಾರ ಮಾಡತಕ್ಕಂಥ ಪರಿಣಾಮ ನಿಮ್ಮ ಹೋರಾಟದ ಬಿಸಿ ರಾಜ್ಯ ಸರ್ಕಾರ ಕಟ್ಟಿದೆ ರಾಜ್ಯ ಸರ್ಕಾರ ಕಟ್ಟಿದೆ ರಾಜ್ಯ ಸರ್ಕಾರಕ್ಕೆ ನಿಮ್ಮ ಹೋರಾಟದ ಬಿಸಿ ಮುಟ್ಟಿದೆ ನಿನ್ನೆ ದಿನ ನಾನು ಬೆಳಗಾವಿ ಜಿಲ್ಲಾಧಿಕಾರಿಗಳ ಜೊತೆ ಚರ್ಚೆ ಮಾಡಿದೆ ಸಚಿವರ ಹತ್ರ ಕೂಡ ಚರ್ಚೆ ಮಾಡಿದೆ ಶುಗರ್ ಕಮಿಷನರ್ ಹತ್ರ ಕೂಡ ಚರ್ಚೆ ಮಾಡಿದೆ ನಾವು ಒಂದೇ ಮಾತನ್ನು ಹೇಳಿದೆ ಕಬ್ಬು ಬೆಳೆಗಾರರ ಕಬ್ಬು ಬೆಣೆಗಾರರ ಅವರ ಅವರ ತಾಳ್ಮೆಯನ್ನು ಪರೀಕ್ಷೆ ಮಾಡಬೇಡಿ ಅವರ ತಾಳ್ಮೆಯ ಪರೀಕ್ಷೆ ಮಾಡಬೇಡಿ ಅವರು ತಾನೇನ ಪರೀಕ್ಷೆ ಮಾಡಿದರೆ ತಕ್ಷಣ ಸರ್ಕಾರಕ್ಕೆ ಮುಖ್ಯಮಂತ್ರಿಗೆ ಮಾತನಾಡಿ ಈ ಹೋರಾಟದ ಕಿಚ್ಚು ಇನ್ನು ರಾಜ್ಯಕ್ಕೆ ಹೊರಡಿದಂತೆ ಅದಾಗಬೇಕು ಅಂತ ಹೇಳಿದ್ರೆ ತತ್ತಕ್ಷಣ ಸರ್ಕಾರದ ವತಿಯಿಂದ ಯಾರಾರ ಇಲ್ಲಿ ಬರಬೇಕು ಸಚಿವರು ಬರಬೇಕು ಇಲ್ಲ ಅಂತ ಹೇಳಿದ್ರೆ ಈ ಹೋರಾಟ ರೈತ ಮುಖಂಡರು ಕೈಯಲ್ಲೂ ಇಲ್ಲ ಇಡೀ ರಾಜ್ಯಕ್ಕೆ ಬೆಂಕಿ ಅಂತಕ್ಕಂಥ ಶಕ್ತಿ ನಾನು ಹೇಳಿದ್ದೆ ಇವತ್ತು ನಮ್ಮ ಎಲ್ಲ ಯುವ ಮುಖಂಡರು ಇವತ್ತು ರೈತ ನಾಯಕರು ಇವತ್ತು ತೆಗೆದುಕೊಂಡಂತಹ ಒಂದು ದಿಟ್ಟ ನಿರ್ಧಾರದಿಂದ ದುರ್ಜಾಪುರದಲ್ಲಿ ಪ್ರಾರಂಭ ಆದಂತ ಒಂದು ಐತಿಹಾಸಿಕ ಈ ಚಳವಳಿ ರೈತ ಪರ ಹೋರಾಟ ಅಥಣಿ ಚಿಕ್ಕೋಡಿ ಬಿಜಾಪುರ ಬಾಗಲಕೋಟೆ ಜಿಲ್ಲೆಗಳಲ್ಲಿ ಬೈಲಾಂಗದಲ್ಲಿ ಬೇರೆ ಬೇರೆ ತಾಲೂಕಲ್ಲೂ ಕೂಡ ನಿನ್ನೆ ಬೀದಿಗಿಳಿದು ಕಪ್ಪು ಬೆಳೆಗಾರರು ಹೋರಾಟ ಮಾಡಿದ್ದಾರೆ ರಸ್ತೆ ತಡೆ ರಸ್ತೆ ತಡೆಯನ್ನು ಕೂಡ ಮಾಡಿದ್ದಾರೆ ನಿಮ್ಮ ಹೋರಾಟದ ಬಿಸಿ ಮುಟ್ಟಿರಿರ್ತಕ್ಕಂಥ ಪರಿಣಾಮವಾಗಿ ಮುಖ್ಯಮಂತ್ರಿಗಳು ನಿನ್ನೆ ಬೆಳಗಾವಿ ಜಿಲ್ಲಾಧಿಕಾರಿಗಳ ಜೊತೆ ನಿನ್ನೆ ಚರ್ಚೆ ಮಾಡಿದ್ರು ನಿನ್ನೆ ಚರ್ಚೆ ಮಾಡಿದ್ದಾರೆ ಇವತ್ತು ಬೆಳಗ್ಗೆ ಮಾಧ್ಯಮದ ಸ್ನೇಹಿತರು ಕೇಳಿದ್ರು ನನಗೆ ವಿಜಯೇಂದ್ರ ಅವರೇ ನಿಮ್ಮ ಹೋರಾಟದ ಪರಿಣಾಮವಾಗಿ ಇವತ್ತು ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಇವತ್ತು ಹೋರಾಟದ ಜಾಗಕ್ಕೆ ಒಂದು ಸಚಿವರನ್ನ ಕಳಿಸ್ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರದಕ್ಕೆ ನಾನು ಮಾಧ್ಯಮದ ಸ್ನೇಹಿತರ ಮಾತನ್ನು ಹೇಳಿದೆ ಈ ಕಪ್ಪು ಬೆಳಗಾವಿಯ ಹೋರಾಟ ಇದು ನಾನು ತೆಗೆದುಕೊಂಡಂತ ನಿರ್ಧಾರ ಅಲ್ಲ ಇವತ್ತು ಅವರು ಇಲ್ಲೇ ಇದ್ದಾರೆ ಸ್ವಾಮೀಜಿಗಳು ಇಲ್ಲೇ ಇದ್ದಾರೆ ಸೇನೆ ಎರಡು ಸಂಘಟನೆಗಳು ಕಪ್ಪು ಬಿಡದು ಹೋರಾಟ ಆ ಹೋರಾಟಕ್ಕೆಂದು ಪ್ರಾಮಾಣಿಕವಾಗಿರ್ತಕ್ಕಂಥ ಬೆಂಬಲವನ್ನು ನಾವು ಕೊಟ್ಟಿದ್ದೇವೆ ವಿನಾ ಇದು ಅವರ ಹೋರಾಟ ಅವರ ಹೋರಾಟವನ್ನು ಕಸಿ ಕಸಿದ್ಕೊಳ್ತಕ್ಕಂಥವ್ರು ನಾವು ಯಾರೂ ಕೂಡ ಇಲ್ಲ ಅದು ಮಾಡಬಾರದು ಅನ್ನೋ ಮಾತನ್ನು ರೈತ ಪರವಾಗಿರ್ತಕ್ಕಂಥ ಈ ಚಳವಳಿ ಹೋರಾಟ ನಿಮ್ಮ ಹೋರಾಟಕ್ಕೆ ನ್ಯಾಯ ಸಿಕ್ಕೇ ಸಿಗ್ತದೆ ನಿಮ್ಮ ಹೋರಾಟಕ್ಕೆ ನ್ಯಾಯ ಸಿಕ್ಕೇ ಸಿಗ್ತದೆ ನಾನು ಇವತ್ತು ಕೇವಲ ಸಚಿವರಲ್ಲಿ ಬರ್ತಾ ಇದ್ದಾರೆ ಇವತ್ತು ಸಚಿವರಲ್ಲಿ ಬರ್ತಾ ಇದ್ದಾರೆ ನಾನು ಸ್ವಚ್ಛರು ಬಂದ ಹೇಳಕ್ ತೀರ್ಮಾನ ಮಾಡಿದ್ದೇನೆ ಕಾರಣ ಇವತ್ತು ರಾಜ್ಯ ಬಿಜೆಪಿ ಅಧ್ಯಕ್ಷರು ಬಂದು ರಾಜಕಾರಣ ಮಾಡ್ತಾ ಇದ್ದಾರೆ ಅಂತೇಳಿ ಆರೋಪತಕ್ಕಂಥದ್ದಕ್ಕೆ ನಾನು ಕೂಡ ತಯಾರಿಲ್ಲ ರಾಜ್ಯ ಸರ್ಕಾರದ ಸಚಿವರು ಬರ್ತಾ ಇದ್ದಾಗ ಇಷ್ಟೊಂದು ಪ್ರಾಮಾಣಿಕವಾಗಿ ರೈತ ಸಂಘ ಹಸಿರು ಸೇನೆ ಅದು ಹೋರಾಟವನ್ನು ಕೈಗೆತ್ತಿಕೊಂಡಾಗ ಆ ಹೋರಾಟಕ್ಕೆ ಮಸೂಡ್ತಕ್ಕಂಥ ಕೆಲಸವನ್ನು ಕೂಡ ನಾನು ಯಾವುದೇ ಕಾರಣಕ್ಕೂ ಮಾಡ್ತಕ್ಕಂಥ ಪ್ರಶ್ನೆ ಇಲ್ಲ ಅದಕ್ಕೂ ನಮ್ಮ ಗೌರವದ ಸಚಿವರೇನು ಬರ್ತಾ ಇದ್ದಾರೆ ಇಲ್ಲಿ ಬಂದು ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸಕ್ಕಂಥ ಕೆಲಸ ಮಾಡಬಾರದು ಅದರ ಬದಲಾಗಿ ಇವತ್ತೇನೋ ಸುಭಾಷ್ ಚಂದ್ರ ಸ್ವಾಮಿ ಸ್ವಾಮಿಯವರು ಇರ್ಬೋದು ನಮ್ಮ ಚೋನಪ್ಪರ್ ಇರ್ಬೋದು ನಮ್ಮ ಈವಣ್ಣ ಕಡಾವಳಿಯವರು ಕುರ್ಚಿ ರಾಜ್ ಎಲ್ಲ ಮುಕ್ತವಾಗಿ ಚರ್ಚೆ ಆಗಿದೆ ಎಲ್ಲವನ್ನು ಕೂಡ ಮುಕ್ತವಾಗಿ ಚರ್ಚೆ ಆಗಿದೆ ಯಾವ ರೀತಿಯವರು ರೈತರಿಗೆ ಅನ್ಯಾಯ ಇದೆ ಕಬ್ಬು ಬೆಳಗಾರಿಗೆ ಅನ್ಯಾಯ ಆಗ್ತಾ ಇದೆ ತೂಕದಲ್ಲಿ ಮೋಸ ಆಗ್ತಾ ಇದೆ ನಿಮಗೆ ರಿಕವರಿ ವಿಚಾರದಲ್ಲಿ ನಿಮ್ಮೆಲ್ಲರೂ ಕೂಡ ಮೋಸ ಆಗ್ತಾ ಇದೆ ಇವತ್ತು ನಿಮ್ಮ ಕಣ್ಮಂದನೆ ಈ ರೀತಿ ಮೋಸ ಆಗ್ತಾ ಇರ್ತಕ್ಕಂಥದ್ದು ಹಾಗಾಗಿ ಪಾಪ ಇಂಥ ಒಣ ಬಿಸಿಲು ನಮ್ಮ ರೈತರು ಹೋರಾಟ ಮಾಡ್ತಾ ಇದ್ದಾರೆ ಇವೆಲ್ಲದಕ್ಕೂ ಕೂಡ ಇತ್ತೀಚೆಯುತ ಆಗಬೇಕಾಗಿದೆ ಇವತ್ತು ಪಿ ಬಗ್ಗೆ ಮಾತನಾಡ್ತಾರೆ ಯಾವ ಎಸ್ ಸಿ ಪಿಯಿಂದ ಪಕ್ಕದ ಮಹಾರಾಷ್ಟ್ರದಲ್ಲಿ ಮೂರ್ ಸಾವಿರದ ಐನೂರು ರೂಪಾಯಿ ಆರ್ನೂರು ರೂಪಾಯಿ ಕೊಡ್ತಾರೆ ಇಲ್ಲಿ ಕೇವಲ ಮೂರ್ ಸಾವಿರ ರೂಪಾಯಿ ಕೊಡ್ತಾರೆ ಅಂತ ಹೇಳಿದ್ರೆ ರಾಜ್ಯ ಸರ್ಕಾರದ ಕರ್ತವ್ಯ ಕೂಡ ಇದರಲ್ಲಿದೆ ರಾಜ್ಯ ಸರ್ಕಾರದ ಕರ್ತವ್ಯನೂ ಕೂಡ ಇದೆ ನಾನು ಇಷ್ಟಗಾಗಲಿ ಮಾನ್ಯ ಮುಖ್ಯಮಂತ್ರಿಗಳು ಎಚ್ಚರ ವಹಿಸಿ ರೈತ ಮುಖಂಡರನ್ನ ಕಾರ್ಖಾನೆ ಮಾಲೀಕರನ್ನ ಕೂರಿಸಿ ನಿಜಕ್ಕೆ ಸರಿಯಾದ ರೀತಿ ಪರಿಹಾರವನ್ನು ಕಂಡುಕೊಳ್ತಕ್ಕಂಥ ಕೆಲಸ ಈಗಾಗಲೇ ಆಗಬೇಕಾಗಿತ್ತು ಹಿಂದೆ ಬಿಜೆಪಿ ಸರ್ಕಾರದ ಇದ್ದಾಗ ಯಡಿಯೂರಪ್ಪ ಮುಖ್ಯಮಂತ್ರಿಗಳಿದ್ದಾಗ ಇಂಥ ಸಂತೃಪ್ತ ಪರಿಸ್ಥಿತಿ ಬಂದಾಗ ಮುಂಚಿತವಾಗಿಯೇ ಎಚ್ಚೆತ್ತುಕೊಂಡು ಅಂದಿನ ಬಿಜೆಪಿ ಸರ್ಕಾರ ರೈತ ಮುಖಂಡರು ಮಾಲೀಕರನ್ನ ಕೂರಿಸಿ ಒಂದು ಸೌಹಾರ್ದಿತವಾಗಿ ಒಂದು ಪರಿಹಾರವನ್ನು ಕೊಂಡುಕೊಳ್ತಕ್ಕಂಥ ಕೆಲಸ ಆಗಿತ್ತು ಆದ್ರೆ ದುರ್ದೈವ ಅಂತ ಹೇಳಿದ್ರೆ ಇವತ್ತು ರಾಜ್ಯ ಸರ್ಕಾರ ಈ ನಿಟ್ಟಿನಲ್ಲಿ ಯಾವುದೇ ಒಂದು ಪ್ರಯತ್ನ ಮಾಡದೆ ಇರುವಂಥದ್ದು ರಾಜ್ಯ ಸರ್ಕಾರ ಇವತ್ತು ಯಾವುದೇ ರೀತಿ ಪ್ರಯತ್ನ ಮಾಡದೆ ಇರತಕ್ಕಂಥದ್ದು ಈಗಲೂ ಕೂಡ ಕಾಲ ಮಿಂಚಿಲ್ಲ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯವರೇ ಇವತ್ತು ಮಲ್ಲ ರೈತ ಹೋರಾಟಗಾರರ ಪರವಾಗಿ ನಾವು ಆಗ್ರಹ ಮಾಡ್ತಾ ಇದ್ದೇನೆ ಇವತ್ತು ರೈತ ಸಂಘ ಹಸಿರು ಸೇನೆ ಇವತ್ತು ಕಪ್ಪು ಬೆಳೆಗಾರರ ಪರವಾಗಿ ಇಟ್ಟಿರ್ತಕ್ಕಂಥ ಬೇಡಿಕೆ ಇದು ಭಿಕ್ಷೆ ಅಲ್ಲ ಇದು ಭಿಕ್ಷೆ ಅಲ್ಲ ಇದು ನ್ಯಾಯಬದ್ಧವಾಗಿರ್ತಕ್ಕಂಥ ಬೇಡಿಕೆ ಆ ಬೇಡಿಕೆಯನ್ನು ಈಡಂತಿಟ್ಟೆ ರಾಜ್ಯ ಸರ್ಕಾರ ಪ್ರಾಮಾಣಿಕತೆಯಿಂದ ನಡ್ಕೊಳ್ಬೇಕಾಗ್ತದೆ ರಾಜ್ಯ ಸರ್ಕಾರ ಪ್ರಾಮಾಣಿಕತೆಯಿಂದ ನಡ್ಕೊಳ್ಬೇಕಾಗ್ತದೆ ನಾನು ಸ್ವಾಮಿ ಅವರಿಗೆ ಸುಭಾಷಣ ಅವ್ರಿಗೆ ನಮ್ಮ ಪೂಜಾರವರು ಭರವಸೆ ಕೊಡ್ತೇನೆ ನಾನಿಲ್ಲಿ ಹೇಳ್ತೇನೆ ಒಬ್ಬ ರೈತ ಕೈ ಇಡಿಯೂರೊಬ್ಬರು ಮಗ ಬಂದಿದ್ದೇನೆ ನುಡಿದಂತೆ ನಡೆತಕ್ಕಂಥ ಶಕ್ತಿ ಇರ್ತಕ್ಕಂಥವ್ರು ರಾಜ್ಯದಲ್ಲಿ ಯಡಿಯೂರಪ್ಪರು ಮಾತ್ರ ಯಡಿಯೂರಪ್ಪ ಮಾತ್ರ ಹಾಗಾಗಿ ಒಬ್ಬ ರೈತರು ಗಣಮಗನ ನೀವು ಬಂದಿದ್ದೇನೆ ತಾವು ಏನು ಅಪೇಕ್ಷೆಯನ್ನು ವ್ಯಕ್ತಪಡಿಸಿದ್ದೀರಿ ಇವತ್ತು ಕೇಂದ್ರ ಸರ್ಕಾರಕ್ಕೂ ಕೂಡ ತಮ್ಮ ಮನವಿಯನ್ನ ಸಲ್ಲಿಸಬೇಕನ್ನೋ ಅಪೇಕ್ಷೆಯನ್ನು ವ್ಯಕ್ತಪಡಿಸಿದ್ದೇನೆ ನಾನು ಕೂಡ ಆ ದಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ನಾನು ಪ್ರಯತ್ನ ಪ್ರಯತ್ನ ಮಾಡೋದಷ್ಟೇ ಅಲ್ಲ ಆ ನಿಟ್ಟಿನ ವ್ಯವಸ್ಥೆ ಮಾಡತಕ್ಕಂಥ ಕೆಲಸ ನಮ್ಮ ಕೇಂದ್ರ ಸಚಿವರಿಗೂ ಮಾತನಾಡಿ ಅವ್ರನ್ನ ಮಾಡ್ತೇನೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನನಗೆ ಇತ್ತು ಕೂಡ ತುಂಬಾ ಸಂತೋಷ ಆಗಿದೆ ನಾನು ಹೇಳಿದಾಗೆ ನಾನು ಈ ಹೋರಾಟಕ್ಕೆ ತುಮು ಧುಮುಕಬೇಕಾದ್ರೆ ನಿನ್ನೆ ದಿನ ಮೊನ್ನೆ ದಿನ ಅನೇಕ ದೂರವಾಣಿ ಕರೆಗಳು ಬಂತು ಕೆಲವರು ಮಾಲೀಕರು ಕೂಡ ಫೋನ್ ಮಾಡಿ ನಾವು ಇಲ್ಲ ಅಂತೇನಿಲ್ಲ ಕೆಲವು ಅಧಿಕಾರಿಗಳು ಕೂಡ ಫೋನ್ ಮಾಡಿ ವಿಜಯೇಂದ್ರ ದಯವಿಟ್ಟು ಫೋನ್ ಮಾಡಿ ಅಲ್ಲಿ ಕೇಂದ್ರ ಸರ್ಕಾರವನ್ನು ಕಟ್ಟಾಗ್ತಕ್ಕಂಥ ಕೆಲಸ ಮಾಡ್ತಾರೆ ಈ ರೀತಿ ಅನೇಕ ವಿಚಾರಗಳನ್ನು ಹೇಳಿದ್ರು ನಾನು ಅವ್ರಿಗೆ ಹೇಳಿದ್ರೆ ನಾಡಿಗೆ ಇಡುತ್ತ ಅನ್ನವನ್ನ ಕೊಡ್ತಕ್ಕಂಥ ರೈತ ಇವತ್ತು ಬೀದಿಗೆ ಬಂದು ಹೋರಾಟ ಮಾಡ್ತಾ ಇರಬೇಕಾದ್ರೆ ನಾನು ಯಡಿಯೂರಪ್ಪ ಮಗ ಆಗಿ ಇವತ್ತು ಅವರಿವ್ರು ಮಾತಾಡ್ಕೊಂಡು ಇಲ್ಲರನ್ನು ಕೂತ್ಕೊಂಡು ನಾನು ಹುಡ್ತಾಪ ಆಚರಣೆ ಮಾಡಿದ್ರೆ ಆ ಭಗವಂತನು ಕೂಡ ನನ್ನನ್ನು ಕ್ಷಮಿಸದಿಲ್ಲ ಆ ಭಗವಂತನು ಕೂಡ ಯಾವ ಸಹ ನಾನು ಬೆಳಗಾವಿಗೆ ಹೋಗ್ತೇನೆ ದುರ್ಜಾಪುರಕ್ಕೆ ಹೋಗೇ ಹೋಗ್ತೇನೆ ಅಲ್ಲಿ ರೈತ ಸಂಘಟನೆಗಳ ಹೋರಾಟದಲ್ಲಿ ನಾನು ಕೂಡ ಭಾಗವಹಿಸ್ತೇನೆ ಅಲ್ಲ ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತ ಕೆಲಸ ಮಾಡ್ತೇನೆ ಅನ್ನುವ ಮಾತನ್ನು ಹೇಳಿದೆ ನನಗೆ ಸಂತೋಷ ಆಗಿದೆ ಪಾಪ ನಮ್ಮ ರೈತ ಮುಖಂಡರು ಬಹಳ ನೋವಿತ್ತು ಮಾತಂದ್ಯರು ಕೂಡ ನನಗೆ ಸಹಕಾರ ಇಲ್ಲ ಅಂತ ಹೇಳ್ತಾ ಇದ್ರು ಆದರೆ ನಿನ್ನೆ ದಿನ ಪಾಪ ಎಲ್ಲ ನಮ್ಮ ಮಾಧ್ಯಮದ ಸ್ನೇಹಿತರು ಇಡೀ ದಿನ ರಾತ್ರಿ ಒಂದು ಗಂಟೆಯಲ್ಲೂ ಕೂಡ ಎಲ್ಲ ಇಲ್ಲೂ ರೆಕಾರ್ಡಿಂಗ್ ಮಾಡ್ತಾ ಇದ್ರು ಇಡೀ ರಾತ್ರಿ ಇವತ್ತು ತಮ್ಮ ಜೊತೆಲಿದ್ದು ಇವತ್ತು ಕೂಡ ಇತ್ತು ಈ ಪ್ರಚಾ ಇವತ್ತು ಈ ಕಾರ್ಯಕ್ರಮ ನೇರವಾಗಿ ಬಿತ್ತರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ನಮ್ಮೆಲ್ಲ ಕಪ್ಪು ಬೆಳೆಗಾರರ ಪರವಾಗಿ ನಮ್ಮ ಮಾತೃದರ್ಶನದ ತಪ್ಪ ಮೂಲಕ ನಾನು ಕೂಡ ತಮ್ಮ ಕೃತಜ್ಞತೆಯನ್ನು ಸಂದರ್ಶಿಸಬೇಕು ನಾನು ಇತ್ತು ಸಂಜೆ ಬೆಳಗಾವಿಗೆ ನಾನು ಬೆಂಬಲ ತೇಳ್ತಾ ಇದ್ದೇನೆ ಇವತ್ತು ಎಚ್ ಕೆ ಪಾಟೀಲ್ ಅವರಾಗಲಿ ಸಚಿವರಲ್ಲಿ ಯಾರೇ ಬರಲಿ ಅವ್ರೇನು ಏನು ಜೊತೆ ಚರ್ಚೆ ಮಾಡ್ತಾರೆ ಅಂತಿಮವಾಗಿ ನಮ್ಮ ಸ್ವಾಮಿಯವರು ನಮ್ಮ ಪೂಜಾರವರು ನೀವು ಇವತ್ತೇನು ತೀರ್ಮಾನ ಮಾಡ್ತೀರಿ ಹೋರಾಟ ಮಾಡಬೇಕಾ ಹೋರಾಟ ಮುಂದುವರಿಸಬೇಕಾ ಅಥವಾ ನೀವು ಯಾವುದೇ ತೀರ್ಮಾನ ತಂದುಕೊಂಡ್ರು ಸಹ ನಾನು ಕೂಡ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷನಾಗಿ ನಿಮ್ಮ ಹೋರಾಟಕ್ಕೆ ಸಂಪೂರ್ಣ ಬೆಂಬಲವನ್ನು ಕೂಡ ಕೊಡ್ತೇನೆ ನಮ್ಮ ಮುಖ್ಯಮಂತ್ರಿ ಚರ್ಚೆ ಮಾಡಿ ಮುಂದೆ ರಾಜ್ಯದಿಂದ ಸಿನಿಮಾ ಸಹಕಾರವನ್ನು ಕೊಡುವ ಕೂಡ ನಾನು ನೀಡ್ತೇನೆ ಮಾತನ್ನು ಹೇಳ್ತಾ ನಾನು ಬೆಳಗಾವಿಗೆ ತೆರಳಿ ನಮ್ಮ ಲಕ್ಕಪ್ಪನವರು ಏನು ಲಕ್ಕಪ್ಪ ಮನೆಯ ದಿನ ವಿಷ ಕುಡಿದು ಆತ್ಮಹತ್ಯೆ ಮಾಡಿಕೊಳ್ತಕ್ಕಂಥ ಪ್ರಯತ್ನ ಮಾಡಿದ್ರು ಯಾಕೆ ಲಕ್ಕಪ್ಪನವರು ಬೇಸರ ಆಯ್ತು ಅಂತ ಹೇಳಿದ್ರೆ ನಾಲ್ಕೈದು ದಿನ ಕಳೆದ್ರು ಸಹ ಇವತ್ತು ಸರ್ಕಾರದಲ್ಲಿ ಇವತ್ತು ಕಾಸಿನ ಕಿಮ್ಮತ್ತು ಕೊಟ್ಟಿಲ್ಲ ಅಂತೇಳಿ ನೋವಿನಿಂದ ವಿಷ ತೆಗೆದುಕೊಳ್ತಕ್ಕಂಥ ಪ್ರಯತ್ನ ಮಾಡಿ ಆಸ್ಪತ್ರೆ ದಾಖಲೆ ಮಾಡಿದ್ರು ಆದರೆ ಅನ್ಯಾಯ ಅಂತ ಹೇಳಿದ್ರೆ ಅವರ ಕುಟುಂಬದ ಸದಸ್ಯರು ಕೂಡ ಗೊತ್ತಾಗದ ರೀತಿಯಲ್ಲಿ ಲಕ್ಕಪ್ಪನ ತೆಗೆದುಕೊಂಡವಾದ್ರೂ ಬೆಳಗಾವಿ ಆಸ್ಪತ್ರೆಯಲ್ಲಿ ದಾಖಲು ಮಾಡಿದ್ದಾರೆ ಹಾಗೆ ನಾವು ಬೆಳಗಾವಿಗೆ ಹೋಗಿ ಲಕ್ಕಪ್ಪನ ಆರೋಗ್ಯವನ್ನು ಕೂಡ ವಿಚಾರಿಸಿ ಆಮೇಲೆ ಬೆಂಗಳೂರಿಗೆ ತೆರಳುತ್ತೇನೆ ಅದೆಲ್ಲಾದ್ರೂ ಕೂಡ ನಿಮ್ಮ ಹೋರಾಟಕ್ಕೂ ಬೆಂಬಲ ಇರ್ತದೆ ಸಂಪೂರ್ಣ ಬೆಂಬಲ ಇರ್ತದೆ ಕೇಂದ್ರ ಸರ್ಕಾರದ ಕೂಡ ನಾನು ಮಾತನಾಡ್ತೇನೆ ನಮ್ಮ ಮಾತನ್ನು ಹೇಳ್ತಾ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೇಗೆ ಇರಲಿ ಅಂತೇಳಿ ನನ್ಗೆ ತುಂಬಾ ಸಂತೋಷ ನಿನ್ನೆ ಬಂದಾಗ ನಿನ್ನೆ ಜೊತೆಗೆ ನಾನು ರೊಟ್ಟಿ ತಿಂದು ಗುತ್ತಿ ತಿಂದು ಅದೇ ಇವತ್ತು ಕೂಡ ಊಟ ಮಾಡ್ಕೊಂಡು ಹೋಗ್ತೇನೆ ಆದ್ರೆ ನೀವು ತೋರಿಸಂಥ ಪ್ರೀತಿ ನಮ್ಮ ಕಪ್ಪು ಬೆಳೆಗಾರರು ರೈತನು ಕೂಡ ಸಹ ತೋರಿಸಿರ್ತಕ್ಕಂಥ ಪ್ರೀತಿ ನನ್ನ ಜೀವನದಿಂದ ಕೂಡ ಯಾವತ್ತೂ ಕೂಡ ಮರುದಕ್ಕೆ ವಿಶ್ವಾಸಕ್ಕೆ ಒಣೆಯಾದ ಮಾತನಾಡುತ್ತಾ ತಮ್ಮ ನಮ್ಮ ಕಪ್ಪು ಬೆಳೆಗಾರರ ಹೋರಾಟ ಜಯ ಸಿಗಲಿ ಅನ್ನೋ ವಿಶ್ವಾಸನೆ ಸಂದರ್ಭ ವ್ಯಕ್ತಪಡಿಸ್ತಾ ಪೂಜ ಪರ ಪೂಜ್ಯ ಸ್ವಾಮೀಜಿಗಳ ಫಾದರ್ ನಮಸ್ಕಾರಗಳನ್ನು ತಿಳಿಸಿ ನಮ್ಮ ಕಬ್ಬು ಬೆಳೆಗಾರರು ಗೌರವದ ಸಚಿವರುಗಳು ಬಂದಾಗ ಅವರಿಗೆ ನಾನು ವಿನಂತಿ ಮಾಡಿದ ಸಂದರ್ಭದಲ್ಲಿ ಈ ಸಚಿವರಿಗೆ ಅಪಮಾನ ಮಾಡುವಂತ ಕೆಲಸ ಆಗಬಾರ್ದು ಅವರಿಗೆ ಅಪಮಾನ ಮಾಡುವಂತ ಕೆಲಸ ಆಗ್ಬಾರ್ದು ನಾವು ಒಳ್ಳೆ ಭಾಷೆಯಲ್ಲಿ ಅವ್ರನ್ನ ಅರ್ಥೈಸಿ ಅರ್ಥ ಮಾಡಿಸಿ ಅವರ ವಿಶ್ವಾಸವನ್ನ ಗೆದ್ದು ನಾವು ಒಟ್ಟಾರೆಯಾಗಿ ನಮ್ಗೆ ಕೆಲಸ ಆಗಬೇಕು ನಮ್ಮ ರೈತರ ಬದುಕು ಹಸನಾಗಬೇಕು ಕಬ್ಬು ಬೆಳೆಗಾರರಿಗೆ ನ್ಯಾಯ ಸಿಗಬೇಕು ಆ ನಿಟ್ಟಿನ ಒತ್ತಡ ಹಾಕೋಣ ನಮ್ಮ ಮಾತನ್ನು ಹೇಳ್ತಾ ಮತ್ತೊ ಮೊತ್ತೆಲ್ಲರೂ ಕೂಡ ಮುಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ ನಮಸ್ಕಾರವನ್ನು ಬಹಳಷ್ಟು ಆರ್ಮಿಕವಾಗಿ ಬಹಳ ಸಂಕಷ್ಟ ನಮ್ಮ ಜೊತೆ ಎರಡು ದಿನ ಒಬ್ಬ ಅವರು ಪಕ್ಷದ ಅಧ್ಯಕ್ಷರಾಗಿ ಮತ್ತು ಯಡಿಯೂರಪ್ಪ ಸಾಹೇಬರ ಮಗನಾಗಿ ಪುತ್ರನಾಗಿ ಇವತ್ತು ನಾನು ಯಾವ ಪಕ್ಷಕ್ಕೆ ಸೀಮಿತ ಆಗಂತ ಕಬ್ಬು ಬೆಳೆಗಾರರ ಪರವಾಗಿ ನಾನು ಯಾವತ್ತಿ ನಿಂತೀನೋ ಕೇಂದ್ರಕ್ಕೂ ಕೂಡ ನಿಯೋಗ ನಿವ್ತೇನೆ ಅಂತೇಳಿ ಬಹಳಷ್ಟು ಧಾರ್ಮಿಕವಾಗಿ ನಮ್ಮನ್ನೆಲ್ಲರಲ್ಲೂ ಕೂಡ ಶಕ್ತಿ ತುಂಬಿರ್ತಕ್ಕಂಥ ವಿಜೇಂದ್ರ ಸರ್ ಅವರಿಗೆ ಜೋರಾಗಿ ಚಪ್ಪಾಳಿ ಮುಖಾಂತರ ಕೆಲಸವನ್ನು ತಾವೆಲ್ಲರೂ ಕೂಡ Halo, <tuk tangan>